ಈ ತಿಂಗಳು ತಿಂಗಳೇ ಯಾರು ಡೇಟ್ ಹಾಕ್ದಿರ ಇರ್ತಾರೆ, ಒಂದು ಅವ್ರು ದಪ್ಪ ಆಗ್ತಾರೆ. ಬಹಳಷ್ಟು ಕಡಿಮೆ ಜನ ವೈಟ್ ಡಿಸ್ಚಾರ್ಜ್ ಹೋಗಿ ಹೋಗಿ ಹೆಣ್ಮಕ್ಳು ದಪ್ಪ ಆಗ್ತಾರೆ. ಇದು ಬಿಟ್ರೆ ಥೈರಾಯ್ಡ್ ಇದ್ದವರು ಹಂಡ್ರೆಡ್ ಪರ್ಸೆಂಟ್ ಇವರು ಮೂವರು ಮಾತ್ರ ನೀವು ಬೇಕಂದ್ರು ಬೇಡ ಅಂದ್ರು ಎಷ್ಟೇ ಔಷಧಿ ತಗೊಂಡ್ರು ಕೂಡ ಕಂಪಲ್ಸರಿ ದಪ್ಪ ಆಗೇ ಆಗ್ತಾರೆ. ತುಂಬಾ ಜಾಸ್ತಿ ವೆಯ್ಟ್ ಇದ್ದವರು ಹದಿನೈದು ಕೆಜಿ ಇಪ್ಪತ್ತು ಕೆಜಿ ಕೂಡ ಡೌನ್ ಆಗ್ತಾರೆ.
ಸರ್, ಇವಾಗಿನ ಜನರೇಷನ್ ಅಲ್ಲಿ ಜಂಕ್ ಫುಡ್ ತಿನ್ನೋದ್ರಿಂದ ಅಥವಾ ಒಬ್ಯಾಸಿಟಿ ಪ್ರಾಬ್ಲಮ್ ಇರೋದ್ರಿಂದ ಅಥವಾ ಪೋಸ್ಟ್ ಪ್ರೆಗ್ನೆನ್ಸಿ ಪ್ರಾಬ್ಲಮ್ ಇಂದನಾರು ಆಗಿರ್ಬೋದು, ಇಲ್ಲ ಅಂತ ಅಂದ್ರೆ ಆಲ್ಮೋಸ್ಟ್ ಇವಾಗ ಎಷ್ಟೊಂದ್ ಜನ ಹೇಳ್ತಾರೆ ನಮ್ಮ ತಾಯಿ ಅಜ್ಜಿ ಎಲ್ರು ದಪ್ಪ ಇದ್ರು ಅದ್ರಿಂದ ನಾವು ದಪ್ಪ ಆಗಿದೀವಿ ಅಂತ. ಅಂದ್ರೆ ಇದೆಲ್ಲ ಒಂದು ಕಾರಣ ಅನ್ಸುತ್ತಾ ಅಥವಾ ನಮ್ಮ ಜೀವನ ಶೈಲಿಯಿಂದ ಇದೆಲ್ಲ ಒಂದು ಪ್ರಾಬ್ಲಮ್ ಆಗ್ತಿದ್ಯಾ, ನಾವು ಊಟ ಮಾಡೋದ್ರಿಂದ ಪ್ರಾಬ್ಲಮ್ ಆಗ್ತಿದ್ಯಾ? ಇದಕ್ಕೆ ಏನಾದ್ರು ನ್ಯಾಚುರಲ್ ಆಗಿ ನಾವು ನಮ್ಮ ದೇಹದ ತೂಕನ ಎಷ್ಟಿರ್ಬೇಕು ಅದು ಸಮತೋಲನ ಮಾಡ್ಕೊಳ್ಳೋದಿಕ್ಕೆ ಏನಾದ್ರೂ ಆ ಉಪಯೋಗ ಇದೆಯಾ ಹೇಗೆ?
ಖಂಡಿತವಾಗ್ಲೂ ಇದೆ. ಈಗ ಬಹಳಷ್ಟು ಜನ ಈ ವೆಯ್ಟ್ ಅನ್ನೋದು ಜಾಸ್ತಿ ಆಗಿದೆ, ದಪ್ಪ ಆಗಿದೀವಿ ಅನ್ನೋರಿಗೆ ಇದಕ್ಕೆ ನಾರ್ಮಲ್ ಆಗಿ ಅಥವಾ ಕಾಯಿಲೆಯಿಂದ ಬರೋದು ಒಂದೆರಡು ಕಾಯಿಲೆ ಯಾರಿಗೆ ಅಂದ್ರೆ ಈ P C O D problems ಯಾರಿಗಿರುತ್ತೆ, ಈ ತಿಂಗಳು ತಿಂಗಳೇ ಯಾರು ಡೇಟ್ ಹಾಕ್ದಿರ ಇರ್ತಾರೆ, ಒಂದು ಅವ್ರು ದಪ್ಪ ಆಗ್ತಾರೆ. ಬಹಳಷ್ಟು ಕಡಿಮೆ ಜನ ವೈಟ್ ಡಿಸ್ಚಾರ್ಜ್ ಹೋಗಿ ಹೋಗಿ ಹೆಣ್ಮಕ್ಳು ದಪ್ಪ ಆಗ್ತಾರೆ. ಇದು ಬಿಟ್ರೆ ಥೈರಾಯ್ಡ್ ಇದ್ದವರು ಹಂಡ್ರೆಡ್ ಪರ್ಸೆಂಟ್ ಇವರು ಮೂವರು ಮಾತ್ರ ನೀವು ಬೇಕಂದ್ರು ಬೇಡ ಅಂದ್ರು ಎಷ್ಟೇ ಔಷಧಿ ತಗೊಂಡ್ರು ಕೂಡ ಕಂಪಲ್ಸರಿ ದಪ್ಪ ಆಗೇ ಆಗ್ತಾರೆ. ಇದು ಅಲ್ದಿರ ಇನ್ನು ಹಲವಾರು ಜನ ದಪ್ಪ ಆಗ್ತಿದ್ದಾರೆ ಅಂದ್ರೆ ಇವರು ಮುಖ್ಯವಾಗಿ ತಿಂತಾ ಇರೋ ಆಹಾರ. ಮುಂಚೆ ನಾವು ಚಿಕ್ಕವಾಗ ಅಥವಾ ನೀವು ಚಿಕ್ಕವಾಗ ಕೂಡ ನಿಮ್ಮ ತಂದೆ ತಾಯಿಯವರು ನಿಮ್ಗೆ ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ವರ್ಷಕ್ಕೋ ಆರು ತಿಂಗಳಿಗೋ ಒಂದ್ಸಲಿ ಬೇದಿಗೆ ಹಾಕೋರು. ಹೊಟ್ಟೆ ಶುದ್ಧಿ ಮಾಡ್ಕೋಬೇಕು, ಎಲ್ಲಾರು ಕರಳು ಶುದ್ಧಿ ಆಗ್ಬೇಕು, ಹಿಂಗಿರಬಾರ್ದು ಅಂತ. ಅದರಿಂದ ಏನಾಗುತ್ತೆ, ನಾವು ತಿಂದಿದ್ದ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ, ಬಾಡಿಯಲ್ಲಿರೋ ವೇಸ್ಟ್ ಅನ್ನೋದು ಕ್ಲಿಯರ್ ಆಗ್ತಾ ಇರುತ್ತೆ. ಇವಾಗಿರೋ ಸಿಚುವೇಶನ್ ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಕಂಪಲ್ಸರಿ ಯಾರು ಯಾರ ಮನೆಯಲ್ಲೂ ಮಕ್ಳಿಗೆ ಬೇದಿಗೆ ಹಾಕೋಣ, ಹೊಟ್ಟೆ ಶುದ್ಧಿ ಮಾಡೋಣ, ಅಥವಾ ತಿಂದಿರೋದು ಮೈ ಹಿಡೀಲಿ, ಜೀರ್ಣ ಆಗ್ಲಿ ಚೆನ್ನಾಗಿ, ಮೋಷನ್ ಅನ್ನೋದು ಫ್ರೀಯಾಗಿ ಆಗ್ಲಿ ಅಂತ ಯಾರು ಟ್ರೈ ಮಾಡಲ್ಲ. ಯಾಕೆಂದ್ರೆ ನೀವು ಕೋಳಿ ಮೊಟ್ಟೆ ತಿಂತೀರಾ, ಹೊಟ್ಟೆ ಗ್ಯಾಸ್ ತುಂಬಿಕೊಳ್ಳುತ್ತೆ, ಸೊ ಫ್ರೀ ಮೋಷನ್ ಆಗಲ್ಲ. ಟೀ ಕಾಫಿ ತಗೊಂತೀರಾ, ಯಾವುದೇ ಕಾರಣಕ್ಕೂ ಫ್ರೀ ಮೋಷನ್ ಆಗಲ್ಲ. ಇನ್ನು ಬಹಳಷ್ಟು ಜನ ಬ್ರೆಡ್ಡು, ಬನ್ನು, ಮೈದಾ ಇವೆಲ್ಲ ತಿಂತೀರಾ. ಯಾವತ್ತು ಮೈದಾ ಬಳಸೋರಿಗೆ ಫ್ರೀ ಮೋಷನ್ ಆಗಲ್ಲ, ಮೈ ಅನ್ನೋದು ಕಡಿಮೆನೂ ಆಗಲ್ಲ, ಅವ್ರಿಗೆ ಜೀರ್ಣ ಶಕ್ತಿ ಆಗ್ತು ಆಕ್ಟಿವ್ ಆಗಿ ಆರೋಗ್ಯ ಕೂಡ ಇವ್ರಿಗೆ ಇರಕ್ ಸಾಧ್ಯನೇ ಇಲ್ಲ. ಇವೆಲ್ಲ ವಿರುದ್ಧ ಪದಾರ್ಥ. ಅದೇ ರೀತಿ ಬಹಳಷ್ಟು ಜನ ಸ್ವೀಟ್ಗಳು ಜಾಸ್ತಿ ಬಳಸ್ತೀರ, ಇದರಿಂದ ಕೂಡ ವೆಯ್ಟ್ ಅನ್ನೋದು ತುಂಬಾ ಜಾಸ್ತಿ ಆಗುತ್ತೆ. ಇವರು ಕೂಡ ಆರೋಗ್ಯವಾಗಿ ಇರೋಕ್ ಚಾನ್ಸೇ ಇಲ್ಲ. ಇನ್ನು ಗ್ರೇವಿ ಐಟಮ್ಸ್, ಮಸಾಲ ತುಂಬಾ ಜಾಸ್ತಿ ಬಳಸೋರು, ಗ್ರೇವಿ ಗ್ರೇವಿಯಾಗಿ ತಿನ್ಬೇಕನ್ನೋರು, ಇದು ಕೂಡ ಇವರು ಕೂಡ ಬಹಳಷ್ಟು ಜನಕ್ಕೆ ವೆಯ್ಟ್ ಅನ್ನೋದು ಜಾಸ್ತಿ ಆಗುತ್ತೆ. ಏನೇ ಟ್ರೈ ಮಾಡಿದ್ರು ಇವ್ರು ಆಗಲ್ಲ. ಇನ್ನೊಂದು ಕಾರಣ, ತಿಂದ ಕೂಡಲೇ ವಾಕ್ ಮಾಡ್ದಿರ ಯಾರು ತಿನ್ಬಿಡೋದು, ಹಂಗೆ ಚೇರ್ ಮೇಲೆ ಕೂತ್ಕೊಂಡು ಕೆಲಸ ಮಾಡೋದು, ಅಥವಾ ತಿಂದಿದ ತಕ್ಷಣ ಮಲ್ಕೊಳ್ಳೋದು, ಹಂಗೆ ತಿನ್ಕೊಂಡು ಟಿ ವಿ ನೋಡ್ಕೊಂಡು ಕೂತ್ಕೊಂಡಿರೋರು ಕೂಡ ಆಗಲ್ಲ. ಕಂಪಲ್ಸರಿ ಊಟ ಆದ್ಮೇಲೆ ಕನಿಷ್ಠ ಪಕ್ಷ ನಾವು ಒಂದು ಕಿಲೋಮೀಟರ್ ಆದರೂ ಜರ್ನಿ ವಾಕ್ ಮಾಡಬೇಕು ನಾರ್ಮಲ್ ಆಗಿ. ಅದು ಮಧ್ಯಾಹ್ನ ಸಾಯಂಕಾಲ ಯಾವಾಗಾದ್ರೂ ಆಗಲಿ ತಿಂದು ಕೂಡಲೇ ಮಲಗಬಾರ್ದು, ಹಗಲು ನಿದ್ದೆ ಜಾಸ್ತಿ ಮಾಡಬಾರ್ದು. ಬೆಳಿಗ್ಗೆ ಕೆಲವರು ಒಂಬತ್ತು ಗಂಟೆ ಹತ್ತು ಗಂಟೆಗೆ ನಿದ್ದೆ ಏಳ್ತಾರೆ, ಅದು ತಪ್ಪು.
ಬೇಗ ಮಲಗಬೇಕು, ಬೆಳಗ್ಗೆ ಬೇಗ ಎದ್ದೇಳ್ಬೇಕು. ಅವರು ಕಂಪಲ್ಸರಿ ನೀವು ಎಷ್ಟು ತಿಂದ್ರು ಏನು ಮಾಡಿದ್ರು ಕೂಡ ಯಾರು ಬೇಗ ಮಲಗಿ ಬೇಗ ಎದ್ದೇಳ್ತಾರೋ ಅವ್ರು ಕೂಡ ದಪ್ಪ ಆಗಲ್ಲ. ಇವೆಲ್ಲ ಹಲವಾರು ಕಾರಣ. ಇನ್ನು ಕೆಲವರು ತಣ್ಣೀರ್ ಅನ್ನೋದು ಸ್ನಾನನೇ ಮಾಡ್ದಿರ ಇರೋದು, ಬಿಸಿನೀರೇ ಮಾಡೋದ್ರಿಂದ ಕೂಡ ದಪ್ಪ ಆಗ್ತಾರೆ. ಯಾಕಂದ್ರೆ ಯಾವತ್ತು ನೀವು ತಣ್ಣೀರಲ್ಲಿ ಹೋಗಿ ಸ್ನಾನ ಮಾಡಿ ಸ್ಕಿನ್ ಅನ್ನೋದು ಮುದುರ್ಕೊಂಡ್ಬಿಡ್ತದೆ. ಬಿಸಿನೀರಲ್ಲಿ ಸ್ನಾನ ಮಾಡಿ ಗ್ಲೋ ಬಂದು ಸ್ಕಿನ್ನು ಇನ್ನೂ ಅರಳುತ್ತೆ, ಹೂವು ಅರಳ್ದಂಗೆ ಅರಳುತ್ತೆ. ಅದಕ್ಕೆ ನಮ್ಮ ಋಷಿ ಮುನಿಗಳು ಬೆಳಗ್ಗೆ ಯಾರು ಸ್ನಾನ ಮಾಡ್ತಿದ್ರೋ ಅವರು ಬದುಕಿದ್ದ ಕಾಲನು ಬರೀ ಮೂಳೆನೇ ಕಾಣಿಸೋದು. ಬಟ್ ಅವ್ರಿಗಿದ್ದಷ್ಟು ಬಲ ತಾಕತ್ತು, ಅವ್ರಿಗಿದ್ದಷ್ಟು ಶಕ್ತಿ ಯಾರಿಗೂ ಇರಲ್ಲ. ಈ ತರ ಎಲ್ಲಾ ಕಾರಣಗಳು ನಾವು ಬಿಟ್ಬಿಟ್ಟಿದೀವಿ. ಇನ್ನೂ ಮುಖ್ಯವಾದ ಕಾರಣ ಏನಾಗಿದೆ ಅಂದ್ರೆ, ಬೆವರು ಬಂತಂದ್ರೆ ಸಾಕು ನಾವು ಫ್ಯಾನ್ ಹಾಕೊಳ್ಳೋದು, ದರಿದ್ರ ಕೆಟ್ಟ ನೀರ ಬೆವ್ರ ರೂಪದಲ್ಲಿ ಹೊರಗಡೆ ಹೋಗ್ಬೇಕು. ಅದು ಹೋಗ್ದಿರೋ ಫ್ಯಾನ್ ಹಾಕಿ ಫ್ಯಾನ್ ಹಾಕಿ ಬಾಡಿ ಕೂಲ್ ಮಾಡ್ಕೊಂಡು ಎಲ್ಲ ನಾವು ಸ್ಟೋರ್ ಮಾಡ್ಕೊತಾ ಇದೀವಿ. ನಾವು ಎಷ್ಟು ಆಹಾರ ಊಟ ತಿಂತೀವೋ ಅಷ್ಟು ಕೂಡ ಕಂಪಲ್ಸರಿ ನಮಗೆ ಜೀರ್ಣ ಆಗ್ಬಿಡ್ಬೇಕು. ನಾವು ಈ ಬಾಡಿಗೆ ತಗೊಳ್ಳೋ ಕ್ಯಾಲರೀಸ್, ಮಿನರಲ್ಸ್, ವಿಟಮಿನ್ಸ್ ಏನೇನು ತಗೊಂತೀವೋ ಅದಷ್ಟು ಕೂಡ ಆ ದಿನಕ್ಕೆ ಎಷ್ಟು ಬೇಕೋ ಅಷ್ಟೇ ತಗೋಬೇಕು. ಇವಾಗ ನಾವು ಜಾಸ್ತಿ ತಗೊಂತಿದೀವಿ, ಆದರೆ ಖರ್ಚಾಗ್ತಿಲ್ಲ, ಅದು ಸ್ಟೋರ್ ಆಗ್ತಿದೆ ಬಾಡಿಲಿ. ಆ ಸ್ಟೋರ್ ಜಾಸ್ತಿ ಆಗೋದ್ರಿಂದಾನೇ ಫ್ಯಾಟ್ ಆಗಿ ಬದಲಾವಣೆ ಆಗಿ ನಿಮ್ಗೆ ಇಷ್ಟೊಂದು ಸಮಸ್ಯೆ, ಈ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ. ಕಂಪಲ್ಸರಿ ನಾವು ತಿನ್ನೋ ಆಹಾರಕ್ಕೆ ಕೆಲಸ ಮಾಡಬೇಕು, ತಿರುಗಬೇಕು, ಅದು ಜೀರ್ಣ ಆಗಿ ಖಾಲಿ ಆಗೋಗ್ಬಿಡ್ಬೇಕು, ಬಾಡಿಯಲ್ಲಿ ಸ್ಟೋರ್ ಆಗಿ ನಿಲ್ಬಾರ್ದು. ನಮ್ಮ ಋಷಿ ಮುನಿಗಳು ಆ ಕಾಲದಲ್ಲಿ ಒಳ್ಳೆ ಒಂದು ಸಾಮಿತೆ ಕೊಟ್ಟವ್ರೆ. ಒಂದೊತ್ತು ಊಟ ತೆಲುಗಲ್ಲಿ ತುಂಬಾ ಚೆನ್ನಾಗಿದೆ. ಒಕ್ಕ ಪೂಟ ಭೋಂಚೇಸಿನೋళ్ళు ಯೋಗಿ ಋಷಿ ಮುನಿ వీళ్ళు ಯಾವಾಗ್ಲೂ ಅವ್ರು ಒಂದೊತ್ತು ಯಾರು ಊಟ ಮಾಡ್ತಾರೋ ಅವರು ಮಹಾನುಭಾವರು ಸಮಾನ. ಅದೇ ಎರಡೊತ್ತು ಊಟ ಮಾಡೋರು ಏನಂದ್ರೆ ರಾಜರು, ಒಳ್ಳೆ ಎಲ್ಲ ಚೆನ್ನಾಗಿದ್ದವ್ರು. ಮೂರೊತ್ತು ಊಟ ಮಾಡಿದವರು ರೋಗಿ. ಯಾರು ಮೂರೊತ್ತು ತಿಂತಾರೋ ಅವರು ರೋಗಿಗಳು ಕಂಪಲ್ಸರಿ. ನಮ್ಮ ಆ ಕಾಲದಲ್ಲಿ ನಮ್ಮ ತಾತ ದೊಡ್ಡ ಅವ್ರಿಗೆ ಅಜ್ಜಿ ತಾತಂದಿರೆಲ್ಲ ಸಣ್ಣಕ್ಕಿದ್ದಾರೆ, ಬ್ಲಡ್ ಇಲ್ಲ ಅಂದ್ಬಿಟ್ಟು ಡಾಕ್ಟರ್ಗಳು ಕೂಡ ತಿನ್ನಿ ತಿನ್ನಿ ಚೆನ್ನಾಗಿ ತಿನ್ಬೇಕು, ಬಾಡಿ ಇಂಪ್ರೂವ್ಮೆಂಟ್ ಆಗ್ಬೇಕಂತ ಹೇಳಿ ಹೇಳಿ ತಿನ್ಸಿ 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 ಅಭ್ಯಾಸ ಮಾಡಿ ಇವಾಗ ತಿನ್ನೋದಕ್ಕಾಗಿ ಆಗ್ಬಿಟ್ಟಿದೆ ಜೀವನ. ಪ್ಲಸ್ ಹೊಟ್ಟೆ ಪೂರ್ತಿ ಖಾಲಿ ಆಗೋವರೆಗೂ ಆಹಾರ ತಗೋಬಾರ್ದು. ಅಲ್ಲೊಂದು ಟೀ ಕುಡಿಯೋದು, ಇಲ್ಲಿ ಬಂದೊಂದು ಬಿಸ್ಕಟ್ ತಿನ್ನೋದು, ಅಲ್ಲಿ ಬೇಕ್ರಿಗೆ ಹೋಗಿ ತಿನ್ನೋದು, ಮತ್ತೆ ಊಟ ಮಾಡೋದು, ಇವೆಲ್ಲ ಯಾವತ್ತೂ ಮಾಡಬಾರ್ದು. ಒನ್ ಟೈಮ್ ಒಂದ್ಸಲಿ ಆಹಾರ ತಿಂದ್ರೆ ಅದು ಪೂರ್ಣ ಜೀರ್ಣ ಆಗಿ ಮತ್ತೆ ರಿಟರ್ನ್ ಖಾಲಿ ಆಗೋ ಗಂಟ ನಾವು ಹೊಟ್ಟೆ ಖಾಲಿ ಬಿಡಬೇಕು. ಪ್ಲಸ್ ಈಗಿನ ಕಾಲಮಾನದಲ್ಲಿ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದ್ಸಲಿ ಬೇದಿಗೆ ಹಾಕೋಬೇಕು, ಹೊಟ್ಟೆ ಶುದ್ಧಿ ಆಗ್ತಾ ಇರಬೇಕು. ಆವಾಗ ಕಂಪಲ್ಸರಿ ನಿಮ್ಗೆ ರಿಕವರಿ ಅನ್ನೋದು ಇರುತ್ತೆ. ಸರಿ, ಇವೆಲ್ಲ ನಾವು ಮಾಡಿಲ್ಲ, ಗೊತ್ತಿಲ್ಲ, ಅಥವಾ ದಪ್ಪ ಆಗ್ಬಿಟ್ಟಿದೀವಿ, ಏನ್ ಮಾಡಿದ್ರೆ ಇವಾಗ ಸಣ್ಣ ಆಗುತ್ತೆ ಅಂದ್ರೆ ಸಿಂಪಲ್ ಆಗಿ ನಿಮ್ಮ ಅಕ್ಕಪಕ್ಕ ಅಥವಾ ನಿಮ್ಮ ಮನೇಲಿರೋ ಆಹಾರ ಅಥವಾ ಮೆಟೀರಿಯಲ್ ಅಲ್ಲೇ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದನ್ನ ತಿಳಿಸ್ತೀನಿ. ಇದನ್ನ ಪ್ರತಿಯೊಬ್ರು ಮಾಡ್ಕೊಂತ ಬನ್ನಿ, ಖಂಡಿತವಾಗ್ಲೂ ನಿಮ್ಗೆ ಸರಿ ಹೋಗುತ್ತೆ.
ಇಲ್ಲಿ ನೋಡಿ, ಇದಕ್ಕೆ ಬೇಕಿರೋದು ಫಸ್ಟ್ ನಮಗೆ ನೆಲ ತಂಗಡಿ, ನಮಗೆ ಗಿಡ ತಂಗಡಿ. ಇವಾಗ ತಂಗಡಿ ಸೊಪ್ಪು ಎಲ್ಲೋ ಕಲರ್ ಹೂವು ಬಿಡೋದು ಗಿಡದಲ್ಲೇ ಸಿಗುತ್ತೆ ಎಲ್ಲ ಕಡೆ. ಇದು ನೆಲದಲ್ಲಿ ಬಳ್ಳಿ ರೂಪ ಬರೋದು, ಇದು ನೆಲ ತಂಗಡಿ ಸೊಪ್ಪು. ಅದೇ ರೀತಿ ಇಲ್ಲಿ ನೋಡಿ ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪು ಕೂಡ ನೀವು ತಗೊಂಬಂದು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಇದು ಬಂದ್ರಿ ಎಲೆ, ಬಂದೇರ್ ಎಲೆ, ಬಂದ್ರಿ ಎಲೆ ಅಂತ ಕರಿತೀವಿ ಎಲ್ಲಾ ಕಡೆ. ಇದು ಮುಂಚೆ ಕುರಿ ಮೇಕೆ ಮೇಯಿಸೋರು ಆ ಕುರಿಗಳ ಕಡೆ ಕಸ ತೊಳೆಯೋದಕ್ಕೆ ಇದನ್ನ ಪರಕೆ ಮಾಡ್ಕೊಳ್ಳೋದು, ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ ಕೈ ಕಾಲು ಮುರಿದೋಗ್ದಾಗ ಈ ಎಲೆಯಿಂದ ಕಟ್ ಕೂಡ ಹಾಕ್ತಾರೆ. ಇದು ಹೈಯೆಸ್ಟ್ ಕ್ಯಾಲ್ಸಿಯಂ ಇರೋದು. ಯಾವಾಗ ನಿಮ್ಮ ಶರೀರಕ್ಕೆ ಕ್ಯಾಲ್ಸಿಯಂ ಇರುವಂಥದ್ದು ಹೋಗಿದೆ ಅಂದ್ರೆ ಫ್ಯಾಟ್ ಅನ್ನೋದು ಕರಗೋಗುತ್ತೆ, ಬಾಡಿಗೆ ಬಲ ತಾಕತ್ತು ಅನ್ನೋದು ಬರುತ್ತೆ. ಇವು ಅಷ್ಟನ್ನು ಪೌಡ್ರ್ ತಗೋಬೇಕು ಸಮಾನವಾಗಿ. ಇಲ್ಲಿ ನೋಡಿ, ಇದು ಬಂದು ಸೈಂಧ ಲವಣ, ಪಿಂಕ್ ಸಾಲ್ಟ್. ಇದನ್ನ ಶುದ್ಧಿ ಮಾಡ್ಕೊಳ್ಳೋ ವಿಧಾನ ಇದೆ. ಇದನ್ನ ತಗೊಂಬಂದು ಮಿಕ್ಸಿ ಅಥವಾ ಕಲಬತ್ತಲ್ಲಾಕಿ ನಿಂಬೆ ರಸ ಹಾಕಿ ಅರ್ದು ಬಿಟ್ಟು ಒಣಗಿಸ್ಬೇಕು. ಮತ್ತೊಂದ್ಸಲ ಅರ್ದು ಒಣಗಿಸ್ಬಿಟ್ಟಾಗ ಪರಿಪೂರ್ಣ ಶುದ್ಧಿ, ಒಳ್ಳೆ ರಿಸಲ್ಟ್ ಇರುತ್ತೆ. ಆ ಥರ ಎರಡು ಸಲ ಅರ್ದು ಒಣಗಿಸಿಟ್ಕೊಂಡು ಅದನ್ನ ತೆಗೆದಿಟ್ಕೊಳ್ಳಿ. ಅದೇ ರೀತಿ ನೋಡಿ, ಇದು ಬಂದು ಒಣ ಶುಂಠಿ, ಇದಕ್ಕೂ ನಮಗೆಲ್ಲ ಅಂಗಡಿಯಲ್ಲೇ ಸಿಗುತ್ತೆ. ಇದನ್ನು ತಗೊಂಬಂದು ಕುಟ್ಟಿ ಪೌಡರ್ ಮಾಡ್ಕೊಳ್ಳಿ. ಇದು ಇಪ್ಪುಲಿ, ಇದನ್ನು ಹುರಿದ್ಬಿಟ್ಟು ಪೌಡರ್ ಮಾಡ್ಕೊಳ್ಳಿ. ಇದು ಪೆಪ್ಪರ್, ಕಾಳು ಮೆಣಸು, ಇದನ್ನು ಕೂಡ ಹುರಿದ್ಬಿಟ್ಟು ಪೌಡರ್ ಮಾಡ್ಕೊಳ್ಳಿ. ಇದು ನೋಡಿ ಉತ್ರೇಣಿ ಬೀಜ. ಈ ಉತ್ರೇಣಿ ಬೀಜ ಕೂಡ ಇದು ಸ್ವಲ್ಪ ಜಾಸ್ತಿ ಹುರಿದು ಮಿಕ್ಸಿಗೆ ಹಾಕಿದಾಗ ಚಿಪ್ಪೆ ಹೋಗುತ್ತೆ, ಆಮೇಲೆ ಅಕ್ಕಿ ಮಾತ್ರ ಉಳಿಸ್ಕೋಬೇಕು. ಇದನ್ನ ತಗೊಳ್ಳಿ. ಜೀರಿಗೆ, ಈ ಜೀರಿಗೆ ಕೂಡ ಹುರಿದ್ಬಿಟ್ಟು ತಗೊಳ್ಳಿ. ವಾಮ, ವಾಮ ಕೂಡ ಹುರಿದ್ಬಿಟ್ಟು ಸಮಾನವಾಗಿ ತಗೊಳ್ಳಿ. ಇಲ್ಲಿ ನೋಡಿ, ಇದು ಸುನಾಮುಖಿ ಎಲೆ. ಈ ಸುನಾಮುಖಿ ಎಲೆ ಕೂಡ ನೀವೇ ತಗೊಂಬಂದು ಪೌಡರ್ ಮಾಡ್ಕೋಬೇಕು. ಅದೇ ರೀತಿ ಇಲ್ಲಿ ನೋಡಿ, ಇದು ದಾಲ್ಚಿನ ಚಕ್ಕೆ. ಈ ದಾಲ್ಚಿನ ಚಕ್ಕೆ ಕೂಡ ನಾವು ಅಡುಗೆಗೆ ಬಳಸುವಂಥದ್ದೇ. ಇದನ್ನು ಕೂಡ ತಗೊಂಬಂದು ನೀಟಾಗಿ ಪೌಡರ್ ಮಾಡ್ಕೊಳ್ಳಿ. ಆ ನಂತರ ನಮಗೆ ಮುಖ್ಯವಾಗಿ ತ್ರಿಫಲ ಪದಾರ್ಥಗಳಲ್ಲಿ ಬೇಕಿರೋ ಐಟಮ್ಗಳು ಏನಪ್ಪಾ ಅಂದ್ರೆ ಅಳಲೆಕಾಯಿ, ತಾರೆಕಾಯಿ, ನಳ್ಳಿಕಾಯಿ. ಅದ್ರಲ್ಲಿ ನೋಡಿ, ಇದು ಬಂದು ನಿಮ್ಗೆ ಅಳಲೆಕಾಯಿ. ಚಿಕ್ಕವಾಗ ಮಕ್ಕಳಿಗೆ ಇದನ್ನೆಲ್ಲ ಸಾಸ್ಬಿಟ್ಟು ಕುಡಿಸೋರು, ಕೆಮ್ಮು ನೆಗಡಿ ಬರ್ದೇ ಇರಲಿ, ಉಪ್ಪಲ್ಲಿ ನೆನೆಸ್ಬಿಟ್ಟು ಬಾಯಲ್ಲಿ ಇಟ್ಕೊಂಡ್ರೆ ಬರ್ತಿರ್ಲಿಲ್ಲ. ಇಲ್ಲಿ ನೋಡಿ, ಇದು ಬಂದು ತಾರೆಕಾಯಿ. ಇವೆಲ್ಲವನ್ನು ಅಷ್ಟೇ ಕುಟ್ಟಿ ಒಳಗಡೆ ಇರೋ ಬೀಜ ತೆಗೆದ್ಬಿಟ್ಟು ಆ ನಂತರ ನೀವು ಇದನ್ನ ಪೌಡ್ರ್ ಮಾಡಿ ಹಾಕ್ಕೋಬೇಕು. ಅಂಗಡಿಯಲ್ಲಿ ತಂದ್ರೆ ಬೀಜ ಸಹ ಪೌಡ್ರ್ ಮಾಡಿರ್ತಾರೆ, ತುಂಬಾ ಹಳೆ ಸ್ಟಾಕ್ ಆಗಿರುತ್ತೆ, ಅಷ್ಟೊಂದು ಯೂಸ್ ಆಗಲ್ಲ. ಇದ್ರ ಜೊತೆಗೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ನಮಗೆ ಅಂಗಡಿಯಲ್ಲಿ ಇವಾಗ ವರ್ಷ ಪೂರ್ತಿ ಕೂಡ ಸಿಗುತ್ತೆ ಬೆಟ್ಟದ ನಳ್ಳಿಕಾಯಿ. ಒಂದು ಕೆ ಜಿ ಅಷ್ಟು ತಗೊಂಬಂದು ಆ ಬೀಜನ ತೆಗೆದು ಕಟ್ ಮಾಡಿ ಬರೀ ಕೆ ಮೇಲ್ಗಡೆ ತೊಳ್ಳು ಮಾತ್ರ ಒಣಗಿಸಿಟ್ಕೊಂಡ್ರೆ ತುಂಬಾ ಬೆಳ್ಳಗೆ ಚೆನ್ನಾಗಿರುತ್ತೆ. ಅದರ ಪೌಡ್ರು ಕೂಡ ಸಮಾನವಾಗಿ ತಗೊಳ್ಳಿ. ಇವು ಅಷ್ಟನ್ನು ಪೌಡ್ರ್ ಮಾಡಿ ಸೈಡ್ಗೆ ಇಟ್ಬಿಟ್ಟು ಆ ನಂತರ ನಮ್ಗೆ ಅಂಗಡಿಯಲ್ಲಿ ಅಥವಾ ಪೆಟ್ಲುಪ್ಪು ಇಲ್ಲ ಸೂರ್ಯಕಾರ ಅಂತ ಕೇಳಿದ್ರೆ ಸಿಗುತ್ತೆ. ಸೇಮ್ ನಮ್ಮ ವಜ್ರ ಥರ ಬೆಳ್ಳಗೆ ಸ್ಟೋನ್ ಇರುತ್ತೆ. ಅದನ್ನು ತಗೊಂಬಂದು ನೀವು ಒಂದು ನೂರು ಗ್ರಾಮ್ ಅದನ್ನು ತಗೊಂಬಂದಾಗ ಏನು ಮಾಡಬೇಕು ಅಂದರೆ ಇನ್ನೂರು ಎಮ್ ಎಲ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕಬ್ಬಿಣದ ಬಾಣಲಿಯಲ್ಲಿ ಬೇಯಿಸ್ಬೇಕು. ಅದು ಬಿಸಿ ಆದ ಕೂಡಲೇ ಕರಗೋಗಿ ಲಿಕ್ವಿಡ್ ನೀರು ಥರ ಆಗೋಗುತ್ತೆ, ಕಾಣಿಸಲ್ಲ.
ಬೇಯಿಸ್ತಾ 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 ನೀರೆಲ್ಲ ಇಮ್ರೋದ ಮೇಲೆ ಮತ್ತೆ ಲಾಸ್ಟಲ್ಲಿ ಕೆಳಗಡೆ ಆ ಪೆಟ್ಲುಪ್ಪನ ಉಪ್ಪು ಮಾತ್ರ ಉಳಿತದೆ. ಆ ಬಾಣಲಿ ನಿಲ್ಲಿಸು ಸೈಡ್ಗೆ ಇಟ್ಬಿಡಿ. ತಣ್ಣಗೆ ಆದ್ಮೇಲೆ ಮತ್ತೆ ನೀವು ತೆಗೆದು ಮತ್ತೆ ನೀರು ಇದು ಬೇಯಿಸ್ಬೇಕು. ಈ ಥರ ಆ ಪೂರ್ತಿಯಾಗಿ ನೀರೆಲ್ಲ ಸೀದೋಗ್ಬೇಕು. ಇಳಿಸಿಟ್ಬಿಟ್ಟು ತಣ್ಣಗಾದ್ಮೇಲೆ ಮತ್ತೆ ನೀರು ಹಾಕಿ ಹನ್ನೊಂದು ಸಲ ಬೇಯಿಸಿದಾಗ ಆ ಉಪ್ಪಲ್ಲಿರೋ ವಿಷ ಪದಾರ್ಥ ಎಲ್ಲ ಹೋಗಿ ಶುದ್ಧಿಯಾಗಿ ಪರಿಪೂರ್ಣವಾಗಿ ಬಾಡಿಯಲ್ಲಿರೋ ಕೊಬ್ಬನ್ನು ಕರಗ್ಸೋಕೆ ಅದು ಸಿದ್ಧವಾಗಿ ರೆಡಿಯಾಗಿರುತ್ತೆ. ಅದನ್ನ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಆದ್ಮೇಲೆ ಇವಷ್ಟು ಪದಾರ್ಥಗಳನ್ನ ಮತ್ತೊಂದು ಸಲ ನೀವೇನು ಮಾಡ್ಬೇಕಂದ್ರೆ ಮಿಕ್ಸಿ ಅಥವಾ ಚೆನ್ನಾಗಿ ಅರ್ದು ಏನಾದರೂ ಮಾಡಿ ಪೌಡ್ರ್ ಮಾತ್ರ ತುಂಬ ಚೆನ್ನಾಗಿ ನುಣ್ಣಗೆ ಮಾಡ್ಕೋಬೇಕು. ಈ ಥರ ಮಾಡಿರೋ ಪೌಡ್ರನ್ನು ತೆಗೆದಿಟ್ಕೊಂಡು ಪ್ರತಿದಿನ ಬೆಳಗ್ಗೆ ಸಂಜೆ ಊಟಕ್ಕೆ ಮುಂಚೆ ಖಾಲಿ ಹೊಟ್ಟೆಲಾಗಲಿ ಅಥವಾ ಊಟ ಆದಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಂತರ ಆದರೂ ಆಗಲಿ ಇದನ್ನು ಒಂದು ಎರಡು ಗ್ಲಾಸ್ ನೀರು, ದೊಡ್ಡ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿಸಿ ಚೆನ್ನಾಗಿ ಕಷಾಯ ಮಾಡಿ ಫಿಲ್ಟರ್ ಮಾಡಿಕೊಂಡು ಕುಡಿತಾ ಬರ್ಬೇಕು ಡೈಲಿ. ಈ ಥರ ಪ್ರತಿದಿನ ಕುಡಿಯೋದ್ರಿಂದ ಕಂಪಲ್ಸರಿ ನಿಮ್ಗೆ ವೆಯ್ಟ್ ಲಾಸ್ ಅನ್ನೋದು ಒಂದು ತಿಂಗಳಿಗೆ ಐದು ಕೆ ಜಿ, ನಾಲ್ಕು, ಏಳು, ಮೂರು, ಎಂಟು, ತುಂಬ ಜಾಸ್ತಿ ವೆಯ್ಟ್ ಇದ್ದವರು ಹದಿನೈದು ಕೆ ಜಿ, ಇಪ್ಪತ್ತು ಕೆ ಜಿ ಕೂಡ ಡೌನ್ ಆಗ್ತಾರೆ. ಎಲ್ಲರೂ ಅದೇ ರೀತಿ ಡೌನ್ ಆಗಬೇಕು ಅನ್ನೋದು ಏನಿಲ್ಲ, ಆಗಬಾರ್ದು ಅಂತ ಕೂಡ ಏನಿಲ್ಲ. ಯಾಕಂದರೆ ಅವ್ರವ್ರ ಬಾಡಿ ಮೇಲೆ ಅವ್ರು ಎಷ್ಟು ವೆಯ್ಟ್ ಇದ್ದಾರೆ, ಕೆಲವ್ರಿಗೆ ಒಳ್ಳೆ ಗಟ್ಟಿಮುಟ್ಟು ಬಾಡಿ ಇರುತ್ತೆ, ಕೆಲವ್ರಿಗೆ ಬರೀ ಲೂಸ್ ಬಾಡಿ ಸುಮ್ಮನೆ ನೀರೇ ತುಂಬಿಕೊಂಡಿರುತ್ತೆ, ವಾತ ತುಂಬಿಕೊಂಡಿರುತ್ತೆ, ಕೆಲವ್ರಿಗೆ ಬರೀ ಕೊಬ್ಬು, ಕೊಲೆಸ್ಟ್ರಾಲ್, ಕೆಟ್ಟ ನೀರು ಇವೆಲ್ಲ ಇರುತ್ತೆ. ಸೊ ಹಂಗಾಗಿ ಒಬ್ಬೊಬ್ಬರ ಮೇಲೆ ಒಂದೊಂದು ಥರ ಇದು ಯೂಸ್ ಆಗ್ತಾ ಹೋಗುತ್ತೆ. ಎಷ್ಟೋ ಜನ ಈ ಫ್ಯಾಟಿ ಲಿವರ್ ಪ್ರಾಬ್ಲಮ್ ಇದ್ದವರು ಕೂಡ ಇದನ್ನು ಬಳಸ್ಕೊಂತ ಬರ್ಬೋದು, ಏನು ಸಮಸ್ಯೆ ಇಲ್ಲ. ಅವರು ಕೂಡ ಖಂಡಿತವಾಗ್ಲೂ ರಿಸಲ್ಟ್ ಇದ್ದೇ ಇರುತ್ತೆ. ಇದನ್ನು ಬಳಸುವ ಅಷ್ಟ ಕಾಲದಲ್ಲಿ ಸ್ವೀಟು, ಟೀ, ಕಾಫಿ, ಮೊಸರು, ಮೈದಾ, ಚಿಕನ್ನು, ಕೋಳಿ ಮೊಟ್ಟೆ, ಹಪ್ಪಳ ತಿನ್ನಬಾರ್ದು. ಒಳ್ಳೆ ವಾಟರ್ ಕಂಟೆಂಟ್ ಇರೋ ಫ್ರೂಟ್ ಯಾವುದಂದ್ರೆ ಬೂದುಗುಂಬಳ, ಆರೆಂಜು, ಮೋಸಂಬಿ ಅಥವಾ ಕಲ್ಲಂಗಡಿ, ಸೋರೆಕಾಯಿ, ಹೀರೆಕಾಯಿ, ಸೌತೆಕಾಯಿ ಇವನ್ನೆಲ್ಲ ಜಾಸ್ತಿಯಾಗಿ ಬಳಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಅಂಗಡಿಯಲ್ಲಿ ಕೊ ಸಿಗೋ ಜ್ಯೂಸುಗಳು ಮಾತ್ರ ತಗೊಳಕ್ ಹೋಗ್ಬೇಡಿ. ನೀವು ನಿಮ್ಮ ಮನೇಲಿ ಸಿಗುವಂಥ ಜ್ಯೂಸುಗಳು ಎಲ್ಲವನ್ನು ಬಳಸ್ಕೋಬೋದು. ಅವಾಗ ನಿಮ್ಗೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಇರುತ್ತೆ. ಇದನ್ನು ಪ್ರತಿಯೊಬ್ಬರು ನೀವಾಗ ನೀವು ಮಾಡ್ಕೊಂಡು ಬಳಸ್ಕೊಳ್ಳಿ. ಒಂದ್ ವೇಳೆ ಇದು ಆಗದೆ ಇದ್ದ ಪಕ್ಷದಲ್ಲಿ ನಂಗೆ ಕಾಲ್ ಮಾಡಿದ್ರೆ ಇದು ಇದ್ರ ಜೊತೆ ಇನ್ನೊಂದು ಜೇನುತುಪ್ಪದಲ್ಲಿ ಹಾಕೋದಕ್ಕೆ ಒಂದು ಔಷಧಿ ಎರಡು ನಮ್ಮಲ್ಲಿ ಸಿಗುತ್ತೆ, ಬೇಕಾದರೆ ಕಳಿಸ್ಕೊಡ್ತೀನಿ. ಇದರ ಡೀಟೇಲ್ಸ್ ಬೇಕನ್ಕೊಂಡವ್ರು ವಾಟ್ಸಪ್ಪಲ್ಲಿ ನನಗೆ ವೆಯ್ಟ್ ಲಾಸ್ ಅಂತ ಒಂದು ಮೆಸೇಜ್ ಮಾಡಿದ್ರೆ ಫಸ್ಟ್ ಡೀಟೇಲ್ಸ್ ಕಳಿಸ್ತೀನಿ, ನೋಡಿ. ಇಷ್ಟ ಆದರೆ ಆಮೇಲೆ ತಗೊಳ್ಳಿ, ಇಲ್ಲಾಂದರೆ ಅವಶ್ಯಕತೆ ಇಲ್ಲ. ನಮಸ್ತೆ.